ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇವಾಗ 6:30 ಆಗಿದೆ ನೋಡಿ. ಯಾರಾದರೂ ಓಡಾಡ್ತಿದ್ದಾರಾ ಅಂತ ಯಾರೋ ಒಬ್ರು ಆಂಟಿ ಮಾತ್ರ ಅಲ್ಲಿ ರಂಗೋಲಿನ ಹಾಕ್ತಿದ್ದಾರೆ. ಹೊರಗಡೆ ತೋರಿಸ್ತೀನಿ ನೋಡಿ. ಇವಾಗ ಒಬ್ಬರು ಕೂಡ ಓಡಾಡಲ್ಲ. ಅದೇ ಹಳ್ಳಿ ಕಡೆ ಆದರೆ ಬೆಳಗಿನ ಜಾವ ಹಾಲು ಹಾಕೋಕ್ಕೆ ಮತ್ತು ಹಸು ಕರನ ಹಿತ್ಲತ್ರ ಹೊಲ್ದತ್ರ ಹಿಡ್ಕೋಗೋಕ್ಕೆ ಎಷ್ಟು ಜನ ಓಡಾಡ್ತಿರ್ತಾರೆ ನೋಡಿ. ಅದೇ ಸಿಟೀಲಿ ಯಾರು ಎದ್ದಿರ್ಬೋದೇನೋ, ಆದರೆ ಯಾರೂ ಕೂಡ ರೋಡಲ್ಲೆಲ್ಲ ಓಡಾಡಲ್ಲ. 8 ಗಂಟೆ ಆದಮೇಲೆ ಅವರು ಹಾಲು ತರೋಕ್ಕೆ ಅದಕ್ಕೆ ಇದಕ್ಕೆ ಹೋಗೋದು. ಮತ್ತು ರಂಗೋಲಿನ ಹಾಕಿ ನಂತರ ಅಡುಗೆ ಮನೆಗೆ ಬಂದೆ. ರಾತ್ರಿನೇ ಅಡುಗೆ ಮನೆಯೆಲ್ಲ ಕ್ಲೀನಾಗಿ ಇಟ್ಟಿರೋದ್ರಿಂದ ಬೆಳಗ್ಗೆ ಏನು ಕೆಲಸ ಇರಲ್ಲ, ತಿಂಡಿ ಮಾಡೋದಷ್ಟೇ. ಆದರೆ ಏನಾದರೂ ಕುಡಿಬೇಕು ಅಂತ ಅನ್ನಿಸ್ತಿರುತ್ತೆ ಅಲ್ವ ಇದ್ದಾಗ, ಹಾಗಾಗಿ ಒಂದು ಗ್ಲಾಸಲ್ಲಿ ನೀರಿಟ್ಕೊಂಡು ಅದಕ್ಕೆ ಒಂದು ಚಮಚದಷ್ಟು ಜೀರಿಗೆನ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಅದ್ರ ಫ್ಲೇವರ್ ಎಲ್ಲ ಅದರಲ್ಲಿ ಇಳ್ಕೋಬೇಕು ನೀರಲ್ಲಿ. ಆ ಥರ ಕುದಿಲಿಕ್ಕೆ ಒಂದು 5 ನಿಮಿಷನಾದ್ರು ಟೈಮ್ ತಗೊಳುತ್ತೆ. ಅಷ್ಟರಲ್ಲಿ ರಾತ್ರಿ ತೊಳೆದಿಟ್ಟಿರುವಂಥ ಪಾತ್ರೆನ ಜೋಡಿಸಿ ತಿಂಡಿಗೆ ಬೀಟ್ರೋಟ್ ಪಲ್ಯ ಮತ್ತು ಅಕ್ಕಿ ರೊಟ್ಟಿನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತೆಂಗಿನಕಾಯಿ ಖಾಲಿಯಾಗಿತ್ತು. ಅಷ್ಟರಲ್ಲಿ ನೀರು ಕುದ್ದಿದ್ರಿಂದ ನೀರನ್ನು ಕೂಡ ಲೋಟಕ್ಕೆ ಹಾಕ್ಕೊಂಡು ಕುಡಿತಾ ಕುಡಿತಾ ಹಾಗೆಯೇ ಕಾಯಿ ಇಟ್ಕೊಳ್ಳೋಣ ಅಂತ ಬಂದೆ. ಕಾಯಿ ತುಂಬಾ ಚೆನ್ನಾಗಿತ್ತು, ಎಳ್ನೀರು ಕೂಡ ಸಿಕ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ ಎಳ್ನೀರು ತುಂಬ ಸಿಹಿಯಾಗಿತ್ತು. ನಂತರ ಬೀಟ್ರೋಟ್ ಪಲ್ಯ ಮಾಡ್ಕೊಳ್ಳಿಕ್ಕೆ ಕಟ್ ಮಾಡಿಟ್ಕೊಂಡಿರೋಂಥ ಬೀಟ್ರೋಟು, ತೆಂಗಿನಕಾಯಿ ಮತ್ತು ಸ್ವಲ್ಪ ಕಡಲೆ, ತೊಳೆದಿಟ್ಕೊಂಡಿರೋ ಕಡಲೆಬೇಳೆ, ಟೊಮೊಟೊ ಮತ್ತು ಒಂದು ಈರುಳ್ಳಿ, ಖಾರದ ಪುಡಿ, ಉಪ್ಪು, ಸಾಸಿವೆ, ಕರಿಬೇವು, ಒಣಮೆಣಸಿನ್ಕಾಯಿ. ಮೊದಲು ಬೀಟ್ರೋಟ್ ಪಲ್ಯನ ಮಾಡ್ಕೊಳ್ಳಿಕ್ಕೆ ಒಂದು ಕುಕ್ಕರ್ನ ಇಟ್ಟು ಅದಕ್ಕೆ ಸ್ವಲ್ಪ ನೀರನ್ನ ಹಾಕಿ ನಂತರ ಅದಕ್ಕೆ ಬೀಟ್ರೋಟನ್ನು ಸೇರಿಸಿ ತೊಳೆದಿಟ್ಕೊಂಡಿರುವಂತಹ ಕಡಲೆಬೇಳೆನ ಹಾಕಿ ಕುಕ್ಕರ್ ಮುಸ್ಕನ್ನ ಕ್ಲೋಸ್ ಮಾಡಬೇಕು. ನಾನಿಲ್ಲಿ ಮಧ್ಯಾಹ್ನ ಸಾಂಬಾರಿಗೂ ಸೇರಿಸಿ ತೆಂಗಿನಕಾಯಿ ಮತ್ತು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಒಂದು ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ ಮತ್ತು ಕಡಲೆನ ಇಟ್ಕೊಂಡಿದ್ವಲ್ಲ ಅದನ್ನ ಹಾಕಿ ತುಂಬ ನುಣ್ಣಗೆ ರುಬ್ಕೋಬೇಕು. ರುಬ್ಕೊಂಡಿರುವಂತಹ ಈ ಮಸಾಲೆನ ನಾವು ಸಾಂಬಾರಿಗೂ ಹಾಕೋಬೋದು ಮತ್ತು ಇವಾಗ ರೆಡಿ ಮಾಡ್ತಿರುವಂತಹ ಪಲ್ಯಕ್ಕೂ ಹಾಕೋಬೋದು. ಹಾಗಾಗಿ ಒಂದೇ ಸಲ ರುಬ್ಬಿಟ್ಕೊಂಡಿದ್ದೀನಿ. ಬೀಟ್ರೋಟ್ ಎಲ್ಲ ಬೇಯೋಷ್ಟರಲ್ಲಿ ಮಧ್ಯಾಹ್ನ ಸಾಂಬಾರಿಗೆ ಇವಾಗ ರೆಡಿ ಮಾಡ್ಕೊಳ್ಳೋಣ ಅಂತ ಒಂದು ಪಾತ್ರೆನ ಇಟ್ಕೊಂಡು ಅದರಲ್ಲಿ ಸ್ವಲ್ಪ ಎಣ್ಣೆನ ಹಾಕಿ ಮತ್ತು ಒಗ್ಗರಣೆಗೆ ಕರಿಬೇವು, ಸಾಸಿವೆ ಮತ್ತು ಮೆಣಸಿನ್ಕಾಯಿ, ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಸಾಂಬಾರಿಗೆ ಅಂತ ಹೇಳಿ ಆಗಲೇ ಸೊಪ್ಪು ಮತ್ತು ನೆನೆ ಹಾಕಿರೋ ಕಡಲೆಕಾಳನ್ನ ಬೇಯಿಸಿಟ್ಕೊಂಡಿದ್ದೆ. ಒಗ್ಗರಣೆ ಹಾಕೋ ಅಷ್ಟರಲ್ಲಿ ನಾವು ಬೀಟ್ರೋಟ್ನ ಬೇಯಕ್ಕೆ ಹಾಕಿದ್ವಲ್ಲ ಅದೂ ಕೂಡ ಕೂಗ್ತು.
ನಂತರ ನಾವು ಮೊದಲೇ ಬೇಯಿಸಿಟ್ಕೊಂಡಿದ್ವಲ್ಲ ಕಡಲೆಕಾಳು ಮತ್ತು ಸೊಪ್ಪನ್ನ, ಅದನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೀಟ್ರೋಟು 2ರಿಂದ 3 ಕೂಗಿದ್ರೆ ಪಲ್ಯ ನಮಗೆ ತುಂಬಾ ರುಚಿಯಾಗಿರುತ್ತೆ. ಮತ್ತು ಮುಂಚೆನೇ ಕಾಯಿ ಆಡಿಸ್ಕೊಂಡಿದ್ವಲ್ಲ, ಅದನ್ನ ಸಾಂಬಾರಿಗೆ ಸ್ವಲ್ಪನೇ ಸೇರಿಸಿ ಇನ್ನು ಸ್ವಲ್ಪನ ಪಲ್ಯಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಮತ್ತು ಈ ಸಾಂಬಾರಿಗೆ ಸಾಂಬಾರು ಪೌಡ್ರನ್ನ ಸೇರಿಸಿ ಕುದಿಯೋಕ್ಕೆ ಒಂದು ಕಡೆ ಇಟ್ಕೋಬೇಕು. ನಿಮ್ಮ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟನ್ನ ಹಾಕೋಬೇಕು ಸಾಂಬಾರು ಪುಡಿನ, ಅಷ್ಟೇ ಇಷ್ಟೇ ಅಂತ ಏನಿಲ್ಲ. ಖಾರ ತಿಂತೀವಿ ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ನಾವು ಮೀಡಿಯಮಾಗಿ ತಿಂತೀವಿ ಅಂದರೆ ಮೀಡಿಯಮಾಗಿ ಹಾಕ್ಕೊಳ್ಳಿ. ಮತ್ತು ಈ ಕಡೆ ರೊಟ್ಟಿ ಮಾಡ್ಕೊಳ್ಳೋಕ್ಕೆ ಅಂತ ಒಂದು ಪಾತ್ರೆಯಲ್ಲಿ ಬಿಸಿನೀರನ್ನ ಇಟ್ಕೊಂಡು, ಇನ್ನೊಂದು ಪಾತ್ರೆಯಲ್ಲಿ ನಾವಿಬ್ಬರು ಇರೋದ್ರಿಂದ 2 ಬಟ್ಲಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊದಲು ನೀರನ್ನ ಹಾಕ್ತೇನೆ, ಏನಕ್ಕಂದರೆ ಕೆಲವು ಟೈಮು ನೀರು ಹಾಕಿದಾಗ ಉಪ್ಪು ಒಂದೇ ಕಡೆ ಹೋಗ್ಬಿಡುತ್ತೆ. ಹಾಗಾಗಿ ಉಪ್ಪು ಹಾಕಿದ ನಂತರ ಕಾಯಿಸ್ಕೊಂಡಿರ್ತೀವಲ್ಲ ನೀರು, ಅದನ್ನ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ನೀಟಾಗಿ ಕಲಿಸ್ಕೋಬೇಕು ರೊಟ್ಟಿ ಹಿಟ್ಟನ್ನ. ರೊಟ್ಟಿ ಹಿಟ್ಟು ಈ ಹದದಲ್ಲಿ ಕಲಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ರೊಟ್ಟಿ ಬರುತ್ತೆ. ನಂತರ ಕೂಗಿಸ್ಕೊಂಡಿದ್ವಲ್ಲ ಬೀಟ್ರೋಟು, ಅದನ್ನು ಕೂಡ ತಣ್ಣಗಾಗಿತ್ತು. ಇನ್ನು ಸಾಂಬಾರು ಹಾಗೆ ಬೇಯ್ತಾ ಇತ್ತಲ್ಲ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಅದನ್ನ ಎತ್ತಿಟ್ಬಿಡೋಣ, ಅದ್ರ ಕೆಲಸ ಮುಗೀತಿ ಅಂತ ಉಪ್ಪನ್ನ ಹಾಕಿ ಇನ್ನೊಂದು ಸ್ವಲ್ಪ ಟೈಮು ಕುದಿಯೋಕ್ಕೆ ಅಂತ ಬಿಟ್ಟು, ನಂತರ ಪಲ್ಯ ರೆಡಿ ಮಾಡ್ಕೊಳ್ಳಿಕ್ಕೆ ಒಂದು ಬಾಣಲಿಯನ್ನು ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ, ಒಗ್ಗರಣೆಗೆ ಬೇಕಾಗಿರೋವಂಥದ್ದು ಕರಿಬೇವು, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಮೊದಲು. ಅದು ಫ್ರೈ ಆದ ನಂತರ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮೊಟೊನ ಹಾಕಿ ಟೊಮೊಟೊ ಸಾಫ್ಟ್ ಆಗೋವರೆಗೂ ಬೇಯೋಕ್ಕೆ ಬಿಡಬೇಕು. ಅಷ್ಟರಲ್ಲಿ ಸಾಂಬಾರು ಕೂಡ ಬೆಂದಿತ್ತು, ಅದನ್ನ ತೆಗೆದಿಟ್ಬಿಡೋಣ ಅಂತ ಆ ಕಡೆ ಇಟ್ಟು, ಟೊಮೊಟೊ ಬೆಂದ ನಂತರ ನಾವು ಬೇಯಿಸಿಟ್ಕೊಂಡಿದ್ದೋ ನೋಡಿ ಬೀಟ್ರೂಟು ಮತ್ತು ಕಡಲೆಬೇಳೆ, ಅದನ್ನ ಸೇರಿಸಿ ರುಬ್ಬಿಟ್ಕೊಂಡಿದ್ದಂತಹ ತೆಂಗಿನಕಾಯಿ ಮತ್ತು ಕಡಲೆಯನ್ನು ಇದಕ್ಕೆ ಸೇರಿಸ್ಬೇಕು. ಕಡಲೆನೂ ಕೂಡ ಸೇರಿಸಿರೋದ್ರಿಂದ ಈ ಪಲ್ಯಕ್ಕೆ ಒಂಥರ ಎಕ್ಸ್ಟ್ರಾ ರುಚಿ ಅಂತಲೇ ಹೇಳ್ಬೋದು. ಇದು ಕುದಿಯೋ ಹಂತದಲ್ಲಿ ರುಚಿಗೆ ತಕ್ಕಷ್ಟು ಸಾಂಬಾರು ಪೌಡ್ರು, ನಮ್ಮ ಕಡೆ ನಾವು ಖಾರದ ಪುಡಿ ಅಂತಲೇ ಅನ್ನೋದು, ಸ್ವಲ್ಪ ಜನಕ್ಕೆ ಖಾರದ ಪುಡಿ ಅಂದರೆ ಅಚ್ಚ ಖಾರದ ಪುಡಿ ಅಂತ ಇರುತ್ತೆ, ಅದಕ್ಕೆ ಈ ಥರ ಮೆನ್ಷನ್ ಮಾಡಿದ್ದೀನಿ ಸಾಂಬಾರು ಪುಡಿ ಅಂತ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಸ್ವಲ್ಪ ಪಾತ್ರೆ ಇರುತ್ತೆ ನೋಡಿ, ಅದನ್ನೆಲ್ಲ ತೊಳ್ಕೊಂಡು ಈ ಕಡೆ ರೊಟ್ಟಿ ಮಾಡ್ಕೊಳ್ಳೋಕ್ಕೆ ಅಂತ ರೆಡಿ ಮಾಡಿಕೊಂಡೆ. ರೊಟ್ಟಿನ ಹಾಕಿದೆ. ನಾವಿಬ್ಬರು ಇರೋದ್ರಿಂದ ನಾವು ಹಾಕೊಳ್ಳೋದೇ 4 ರೊಟ್ಟಿ. ಅವರು ಒಂದೂವರೆ ತಿಂತಾರೆ, ನಾನು ಒಂದೂವರೆ ತಿಂತೀನಿ, ಮಿಕ್ಕಿದ್ದನ್ನ ನಾನೇ ಮಧ್ಯಾಹ್ನ ತಿನ್ಕೋತೀನಿ. ಈ ಕಡೆ ಪಲ್ಯ ಕೂಡ ಚೆನ್ನಾಗಿ ಬೇಯ್ತಾ ಇತ್ತು, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ರೊಟ್ಟಿನೂ ಕೂಡ ಮಾಡಿಕೊಂಡೆ. ರೊಟ್ಟಿಯೆಲ್ಲ ಮಾಡಾದ ನಂತರ ಸ್ವಲ್ಪ ಅಡುಗೆ ಮನೆ ಗಲೀಜಾಗಿರುತ್ತೆ, ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ಟು ಅಷ್ಟರಲ್ಲಿ ಪಲ್ಯಕ್ಕೆ ಉಪ್ಪು ಕೂಡ ಚೆನ್ನಾಗಿ ಹಿಡ್ದಿತ್ತು. ಪಲ್ಯ ಎಲ್ಲ ಎತ್ತಿಟ್ಟಾದ ನಂತರ ನಮ್ಮ ಮನೆಯವ್ರು ಹೋಗಿ ಹಾಲನ್ನ ತಗೊಬಂದಿದ್ರು. ಈಗ ಕಾಫಿಗೆ ಅಂತ ಹಾಲನ್ನ ಕಾಯೋಕ್ಕಿಡ್ತಾ ಇದ್ದೀನಿ. ಕಾಫಿ ಮಾಡೋದು ಹೇಗೆ ಅಂದರೆ, ನಾನು ಮೊದಲು ಹಾಲನ್ನ ಕಾಯೋಕ್ಕಿಟ್ಟು 2 ಸ್ಪೂನ್ ಸಕ್ಕರೆ ಹಾಕಿ ಅದರೊಳಗಡೆನೆ ನಾವು ಬಳಸೋದಂಥದ್ದು ಲೆವಿಸ್ಟಾ ಕಾಫಿ ಪುಡಿ, ಅದನ್ನ ಸೇರಿಸಿ ಹಾಲನ್ನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮದು ಕಾಫಿ ಆಗೋಯ್ತು.
ಎಲ್ಲ ಕೆಲಸ ಮುಗ್ದಿತ್ತು. ಹಾಗೆ ನಾವು ಡೈಲಿ ಎದ್ದ ತಕ್ಷಣ ನಮ್ಮ ಮನೆಗೆ ಒಂದು ಸಲ ಕಾಲ್ ಮಾಡಿ ಮಾತಾಡೋದು ನಮಗೆ ತುಂಬಾ ಅಭ್ಯಾಸ. ಎಲ್ಲ ಆದಮೇಲೆ ಅವರು ಸ್ನಾನ ಮಾಡಿ ಪೂಜೆ ಮಾಡಿ ತಿಂಡಿ ತಿಂದು ಆಫೀಸ್ಗೆ ಹೋಗ್ತಾಯಿದ್ರು. ಅಲ್ಲೊಂದು ತಮಾಷೆ ಏನಂದರೆ, ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೂ ಹೀಗೇ ಬ್ಯಾಗ್ ಹಾಕೊ ಹೋಗ್ತಿದ್ದೋ, ಈಗ ನೋಡು ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೂ ಹೀಗೇ ಬ್ಯಾಗ್ ಹಾಕೊ ಹೋಗ್ತಾಯಿದ್ದೀನಿ ಅಂತ ತಮಾಷೆ ಮಾಡಿಕೊಂಡು ಹಾಗೇ ಹೋದರು. ನಮ್ಮ ಬೀದಿಲಿ ಏನಂದರೆ, ಇವಾಗ ರೋಡೆಲ್ಲ ಸರಿ ಇರಲಿಲ್ಲ, ಬರೀ ಮಣ್ಣಿತ್ತು. ಇವಾಗ ರೋಡ್ ರೆಡಿ ಮಾಡ್ತಾ ಇದ್ದಾರೆ. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.